ಅಂಕಲ್, ನಾನು ಪಿಕ್ನಿಕ್ ಹೋಗಿ ಬರ್ತೀನಿ.
ಸರಿ ಅಮ್ಮ ಸ್ವಪ್ನ, ಹೋಗ್ಬಾ, ಹುಷಾರು. ಈ ಡ್ರೆಸ್ಸಲ್ಲಿ ನೀನು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಗೊತ್ತಾ?
<laughs> ಹೌದಾ? ನನಗೆ ಈ ಥರ ಬಟ್ಟೆ ಎಲ್ಲ ಹಾಕಿ ಅಭ್ಯಾಸ ಇಲ್ಲ, ಒಂಥರ ಹಿಂಸೆ ಅನ್ನಿಸ್ತಿದೆ.
ಪಿಕ್ನಿಕ್ಗೆ ಸೀರೆ ಎಲ್ಲ ಸರಿ ಹೋಗಲ್ಲ ಪುಟ್ಟ, ಅದಕ್ಕೆ ಈ ಥರ ಡ್ರೆಸ್ ತಗೋ ಅಂತ ಹೇಳಿದ್ದು.
ಹೌದು ಅಂಕಲ್, ನೀವು ಹೇಳೋದು ಸರಿ. ರಂಗಣ್ಣ, ರಂಗಣ್ಣ, ನಾನು ಪಿಕ್ನಿಕ್ಕಿಗೆ ಹೋಗಿ ಬರ್ತೀನಿ.
ಸರಿ ಅಮ್ಮನವ್ರೆ, ಹೋಗಿ ಬನ್ನಿ. ಅಮ್ಮನವರೇ, ಈ ರೀತಿ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಈ ಡ್ರೆಸ್ಸು ನಿಮಗೆ ತುಂಬ ಚೆನ್ನಾಗಿ ಒಪ್ತದೆ.
<laughs> Thanks Ranganna. ಇದನ್ನು ಅಂಕಲ್ಲೇ ತೆಕ್ಕೊಟ್ಟಿದ್ದು, ಪಿಕ್ನಿಕ್ ಹೋಗ್ಬೇಕಾದ್ರೆ ಸೀರೆ ಎಲ್ಲ ಸರಿ ಹೋಗಲ್ಲ ಅಂತ. ನಾನು ಈ ಥರ ಬಟ್ಟೆ ಎಲ್ಲ ಹಾಕಲ್ವಲ್ಲ, ಅದಕ್ಕೆ ನಂಗೊಂದು ಸ್ವಲ್ಪ ಹಿಂಸೆ ಅಂತ ಅನ್ನಿಸ್ತಿದೆ.
ಏನಿಲ್ಲ ಅಮ್ಮನವ್ರೆ, ಸಂದಾಗೆ ಅದೇ.
Thanks Ranganna. Uncle, ನಾನು ಹೋಗಿ ಬರ್ತೀನಿ.
ಸರಿ ಪುಟ್ಟ, ಹುಷಾರು. ಇದು ಯಾಕೆ ರಂಗ ಹೀಗೆ ನೋಡ್ತಿದ್ಯಾ? ಐನೋರೆ, ಸ್ವಪ್ನಮ್ಮನ್ ನೋಡಿದ್ರೆ ನಂಗೆ ಹೊಟ್ಟೆ ಉರಿತದೆ. ಪಾಪ ತಾಯಿ ಇದ್ದು ತಬ್ಲಿ ಹಂಗಿದಾರಲ್ಲ. ಹೌದು ರಂಗ, ನೀನು ಹೇಳೋದು ಸರಿ. ಏನು ಮಾಡೋಕ್ಕಾಗುತ್ತೆ? ನನ್ನ ಮಗನೂ ಅಷ್ಟೆ, ತಂದೆ ಇದ್ರು ಎಲ್ಲೋ ಬೆಳೆದ, ಯಾರೋ ಸಾಕಿದ್ರು, ಏನು ಮಾಡೋಕ್ಕಾಗುತ್ತೆ ಹೇಳಿ? ಬುದ್ಧಿಯವರೇ, ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ. ನೋಡಿ, ನಿಮ್ಮ ಮಗ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದರೆ ತಾನೆ, ಅದಕ್ಕಿಂತ ಖುಷಿ ವಿಷಯ ಇನ್ನೇನಿದೆ? ಹೌದು ರಂಗ, ಅದೇ ನನಗಿವಾಗ ಸಮಾಧಾನ. ಹಲೋ ಸಂತೋಷ್, ಹೇಗಿದ್ಯಪ್ಪ? ನಿನಗೆ ನೂರು ವರ್ಷ ಆಯಸ್ಸು. ಇಷ್ಟೋ ತನಕ ನಿನ್ನ ವಿಚಾರನೇ ಮಾತಾಡ್ತಿದ್ದೆ ರಂಗಯ್ಯನ ಹತ್ರ. ಹೌದಾ, ನಿಜವಾಗ್ಲೂ ಹೇಳ್ತಿದ್ಯಾ? ಸರಿ ಸರಿ ಸರಿ, ಆಯಿತು. ರಂಗಯ್ಯ, ನನ್ನ ಮಗ ಸಂತೋಷ್ ಮಧ್ಯಾಹ್ನ ಇಲ್ಲಿಗೆ ಬರ್ತಾ ಇದ್ದಾನೆ. ಹೌದಾ? ಹ್ಞೂ ರಂಗಯ್ಯ. ಅಯ್ಯೋ, ಅವನು ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಬಂದೇ ಬಿಡ್ತಾನೆ ರಂಗಯ್ಯ. ಅವನ ರೂಮೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಡೆಕೋರೇಟ್ ಮಾಡಬೇಕು. ನಾನಿದ್ರ ಬಗ್ಗೆ ಸ್ವಪ್ನ ಹತ್ರ ಮಾತಾಡಿದ್ದೆ, ನಾವು ಮಾಡೋಣ ಅಂಕಲ್ ಅಂತ ಹೇಳಿದ್ಲು ಪಾಪ ಅವಳು. ನಾನೇ ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಸುಮ್ಮನಾಗ್ಬಿಟ್ಟೆ. ಅವ್ನು ಇಷ್ಟು ಬೇಗ ಬರ್ತಾನೆ ಅಂತ ನನಗೂ ಗೊತ್ತಿರಲಿಲ್ಲ. ಸರಿ, ನನಗೆ ಕೆಲಸ ಇದೆ, ನೀನು ನಿನ್ನ ಕೆಲಸ ನೋಡ್ಕೊ ಹೋಗು. ಬುದ್ಧಿಯವರೇ, ಸಂತೋಷ್ ಅಪ್ಪಂಗೆ ಏನಿಷ್ಟ ಆಯ್ತದೆ ಸಿಹಿ ತಿಂಡಿಲಿ? ಯಾಕಂದರೆ ಅವ್ರು ಬರೋ ಅಷ್ಟೊತ್ತಿಗೆ ನಾನು ಅದನ್ನು ರೆಡಿ ಮಾಡಬೇಕಲ್ಲ. ನನ್ನ ಮಗನಿಗೆ ಏನಿಷ್ಟ ಏನಿಷ್ಟ ಇಲ್ಲ ಅಂತ ನನಗೆ ಗೊತ್ತಿಲ್ವಲ್ಲ, ಯಾಕಂದರೆ ಅವನಿಲ್ಲಿ ಬೆಳೀಲೇ ಇಲ್ಲ. ಅವರಮ್ಮ ಹೋದ ತಕ್ಷಣ ನನ್ನ ತಂಗಿಯನ್ನ ಎತ್ಕೊಂಡು ಹೊಟ್ಟೋದ್ಲು. ನಾನು ಆಗಾಗ ಹೋಗಿ ನೋಡ್ಕೊಂಡು ಬರಬೇಕಾಗಿತ್ತು, ಅದಕ್ಕೆ ನನ್ನ ತಂಗಿ ಅವಕಾಶನೇ ಕೊಡಲಿಲ್ವಲ್ಲ. ಬುದ್ಧಿಯವರೇ, ಏನು ಯೋಚನೆ ಮಾಡ್ತಿದ್ದೀರಾ? ಅಲ್ಲ ರಂಗಯ್ಯ, ಅವ್ನು ಮೊದಲನೇ ಸರಿ ನನ್ನ ನೋಡೋಕ್ಕೆ ಅಂತ ಇಲ್ಲಿಗೆ ಬರ್ತಿರೋದು. ಅವ್ನಿಗೆ ಏನಿಷ್ಟನೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಅವ್ನು ಕೆಲಸ ಮಾಡು, ಜಾಮೂನೇ ಮಾಡಿಬಿಡು. ಸರಿ ಬುದ್ಧಿಯವರೇ. ಅಯ್ಯೋ, ಅವ್ನ ರೂಮೆಲ್ಲ ಕ್ಲೀನ್ ಮಾಡಿ ಅವ್ನು ಬರೋ ಅಷ್ಟೊತ್ತಿಗೆ ರೆಡಿ ಮಾಡಬೇಕು.
ರಾಜಶೇಖರ್ ತನ್ನ ಮಗನ ರೂಮ್ನ ಕ್ಲೀನ್ ಮಾಡಿ ಡೆಕೋರೇಟ್ ಮಾಡೋಣ ಅಂತ ಬರ್ತಾನೆ. ಅಲ್ಲಿ ನೋಡಿದ್ರೆ ಎಲ್ಲ ರೆಡಿಯಾಗಿರುತ್ತೆ.
ಇ- ಇದೇನಿದು ಇಷ್ಟು ಕ್ಲೀನಾಗಿದೆ ರೂಮು? ಅದು ಅಲ್ಲದೆ ಬುಕ್ಸ್ ಎಲ್ಲ ಜೋಡಿಸಿದ್ದಾರೆ. ಯಾರು ಮಾಡಿರ್ಬೋದು? ರಂಗಯ್ಯ, ರಂಗಯ್ಯ, ಈ ರೂಮ್ನ ನೀನು ಕ್ಲೀನ್ ಮಾಡಿದ್ಯಾ? ಇಲ್ಲ ಬುದ್ಧಿ, ನಾನು ಮಾಡಿಲ್ಲ.
ಆಗ ರಾಜಶೇಖರ್ಗೆ ಈ ಕೆಲಸ ಎಲ್ಲ ಸ್ವಪ್ನನೇ ಮಾಡಿರೋದು ಅಂತ ಗೊತ್ತಾಗುತ್ತೆ.
ರಂಗಯ್ಯ, ಇದನ್ನ ಯಾರು ಮಾಡಿರೋದು ಅಂತ ಗೊತ್ತಾಯ್ತು. ಸ್ವಪ್ನ. ಅವಳು ಪಿಕ್ನಿಕ್ ಹೊರಟಿದ್ಲಲ್ಲ, ಅಕಸ್ಮಾತ್ ಏನಾದರೂ ನನ್ನ ಮಗ ಬಂದರೆ ಅಂತ ಮುಂಚೆನೇ ಎಲ್ಲ ರೆಡಿ ಮಾಡಿ ಹೋಗಿದ್ದಾಳೆ ನೋಡು. ಅಲ್ವಾ, ಒಬ್ರು ಸಹಾಯನೂ ತಗೊಳ್ದೆ ಎಲ್ಲ ಒಬ್ಬರೇ ಮಾಡೋರಲ್ಲ. ಇಂಥ ಮಗಿನ ಪಡೆಯೋಕ್ಕೆ ಅವರಮ್ಮ ಪುಣ್ಯ ಮಾಡಿರ್ಬೇಕು ಅಲ್ವಾ? ನನಗೂ ಆ ವಿಚಾರದಲ್ಲಿ ತುಂಬಾನೇ ಸಿಟ್ಟಿದೆ ಅವ್ರ ಮೇಲೆ. ಪಾಪ ನನ್ನ ಗೆಳೆಯ ಮಧುಸೂದನ್ ಇರೋವರೆಗೂ ತನ್ನ ಹೆಂಡತಿಗಾಗಿ ಕಾದು ಕಾದು ಅವನ ಜೀವ ಇರೋವರೆಗೂ ಅವ್ರು ಬರಲೇ ಇಲ್ಲ. ಅಯ್ಯೋ ಹೋಗ್ಲಿ ಬಿಡು. ಸರಿ, ನಾನೊಂದು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಮನೆ ಕಡೆ ಹುಷಾರು. ಸರಿ. ಚಿಕ್ಕದಣಿ, ಬನ್ನಿ ಬನ್ನಿ ಒಳಗಡೆ. ರಂಗಣ್ಣ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಚಿಕ್ಕದಣಿ. ನನ್ನ ಹೆಸರು ನಿಮಗೆ? ಹಾ, ಅಪ್ಪಂಗೆ ನಾನು ಫೋನ್ ಮಾಡ್ದಾಗ್ಲೆಲ್ಲ ಹೇಳ್ತಾ ಇರ್ತಾರೆ ನಂಗೆಲ್ಲ ರಂಗಯ್ಯನೇ ಅಂತ. ಅಯ್ಯೋ, ತುಂಬ ದೊಡ್ಡ ಮಾತು. ಬನ್ನಿ ಬನ್ನಿ ಒಳಗಡೆ.
ಸಂತೋಷಂಗೆ ತನ್ನ ಮನೆಗೆ ಬಂದೆ ಅಂತ ತುಂಬಾನೇ ಖುಷಿ ಇರುತ್ತೆ.
ಸಂತೋಷ, ಹೇಗಿದ್ಯಪ್ಪ? ನಾನು ಚೆನ್ನಾಗಿದ್ದೀನಿ ಅಪ್ಪ, ನೀವು ಹೇಗಿದ್ದೀರಾ? ನಿಮ್ಮ ಆರೋಗ್ಯ ಹೇಗಿದೆ? ನಾನು ಚೆನ್ನಾಗಿದ್ದೀನಿ. ಬಾಪ ಬಾ, ಕೂತ್ಕೋ. ಅಪ್ಪ, ನನಗಂತೂ ಯಾವುದೋ ಹೊಸ ಲೋಕಕ್ಕೆ ಬಂದಿದ್ದೀನಿ ಅಂತ ಅನ್ನಿಸ್ತಿದೆ, ಅಷ್ಟು ಖುಷಿ ಆಗ್ತಿದೆ. ನನಗೂ ಅಷ್ಟೇ ಸಂತೋಷ. ನಿನ್ನ ಮಗು ಇದ್ದಾಗ ನೋಡಿದ್ದು, ಈಗ ನನ್ನ ಹತ್ರಕ್ಕೆ ಬೆಳೆದಿದ್ಯಾ, ನನ್ನ ಮಗನ ಅಂತ ಆಶ್ಚರ್ಯನೂ ಆಗ್ತಿದೆ. ಅಪ್ಪ, ನಾನು ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ನನಗೆ ಅತ್ತೆ ಮನೇಲಿದ್ದಾಗಲೆಲ್ಲ ಅನ್ನಿಸ್ತಿತ್ತು, ನಾನು ಇಲ್ಲಿಗೆ ಬರಬಾರ್ದಿತ್ತು, ನಾನು ಅಪ್ಪನ ಜೊತೆನೇ ಇರಬೇಕಿತ್ತು ಅಂತ. ಹೌದು ಮಗನೇ, ಎಷ್ಟೋ ಸತಿ ನಾನು ಹಾಗೆ ಅನ್ಕೊಂಡಿದ್ದೀನಿ, ನನ್ನ ಮಗನ್ನ ನನ್ನ ಹತ್ರನೇ ಇಟ್ಕೋಬೇಕಾಗಿತ್ತು, ನನ್ನ ತಂಗಿ ಜೊತೆ ಕಳಿಸ್ಬಾರ್ದಿತ್ತು ಅಂತ. ಹೋಗ್ಲಿ ಬಿಡು, ಅದೆಲ್ಲ ಯಾಕೆ? ಈಗ ನೀನು ನನ್ನ ಜೊತೆನೇ ಇದೆಯಲ್ಲ, ನನಗಷ್ಟೇ ಸಾಕು. ಹೌದು ಅಪ್ಪ. ಬುದ್ಧಿ, ಸ್ವಪ್ನಮ್ನವರು ಫೋನ್ ಮಾಡಿದ್ರು, ನಿಮಗೂ ಮಾಡಿದ್ರಂತೆ. ಅಂಕಲ್ ತಗೊಳ್ಳಿಲ್ಲ, ಅದಕ್ಕೆ ನಿಮಗೆ ಮಾಡ್ದೆ ರಂಗಣ್ಣ, ಹೇಳ್ಬಿಡಿ ಅಂತ ಹೇಳಿದ್ರು. ಹೌದಾ? ಸದ್ಯ ಹೇಗೋ ಸೇಫಾಗಿ ತಲುಪಿದ್ಲಲ್ಲ, ಅಷ್ಟೇ ಸಾಕು. ನಾನೇ ಮಾಡ್ತೀನಿ ಬಿಡು ಅವಳಿಗೀಗ.
ಸಂತೋಷ್ ಮನ್ಸಲ್ಲಿ ಯಾರೀ ಸ್ವಪ್ನ, ಅಪ್ಪಂಗೆ ಅವ್ರ ಹೆಸರು ಹೇಳಿದ ತಕ್ಷಣ ಯಾಕೆ ಇಷ್ಟು ಖುಷಿ ಆಗುತ್ತೆ ಅಂತೆಲ್ಲ ಪ್ರಶ್ನೆಗಳು ಬರುತ್ತೆ.
ಸಂತೋಷ, ಹೋಗಪ್ಪ, ನೀನು ಫ್ರೆಶ್ ಆಗಿ ಬಾ. ಅಷ್ಟರಲ್ಲೇ ನಾನು ಸ್ವಪ್ನಂಗೆ ಫೋನ್ ಮಾಡ್ತೀನಿ. ಪಾಪ ಬೆಳಗ್ಗೆ ಹೋದವಳು ಅವಳು. ಸರಿಯಪ್ಪ. ವಾವ್, ಈ ರೂಮ್ ನಂದ? ನನಗೆ ನಂಬಕ್ಕೆ ಆಗ್ತಿಲ್ಲ.
ಸಂತೋಷ ಫ್ರೆಶ್ ಅಪ್ ಆಗಿ ಬರ್ತಾನೆ.
ಅಪ್ಪ, ನನ್ನ ರೂಮು ತುಂಬಾ ಚೆನ್ನಾಗಿದೆ. ನನಗಂತೂ ಅಲ್ಲೇ ಇರೋಣ ಅಂತ ಅನ್ನಿಸ್ತಿತ್ತು. ನಿನ್ ಜೊತೆ ಮಾತಾಡೋದು ತುಂಬಾ ಇದೆಯಲ್ಲ ಅಂತ ಕೆಳಗಿಳಿದ್ ಬಂದೆ. ಆ ರೂಮ್ನ ಡೆಕೋರೇಟ್ ಮಾಡಿದ್ ಯಾರು ಗೊತ್ತಾ? ಸ್ವಪ್ನ. ನನಗೆ ಗೊತ್ತೇ ಇಲ್ಲ, ಅವಳೆಲ್ಲ ಮಾಡಿ ಹೋಗಿದ್ದಾಳೆ.
ಸ್ವಪ್ನ ಯಾರು ಅಂತ ಸಂತೋಷ್ ಇನ್ನೇನು ಅವ್ರ ತಂದೆನ ಕೇಳಬೇಕು, ಅಷ್ಟರಲ್ಲಿ ಅವ್ರ ತಂದೆಗೊಂದು ಫೋನ್ ಬರುತ್ತೆ.
ಹಲೋ, ಹಾಂ ಹಾಂ ಸರಿ, ಈಗಲೇ ಬಂದೆ. ಆ, ಸಂತೋಷ, ನಂಗೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಆಚೆ ಹೋಗಿ ಬರ್ತೀನಿ. ನೀನು ಆರಾಮಾಗಿ ರೆಸ್ಟ್ ತಗೋ. ಸರಿಯಪ್ಪ.
ಸಂತೋಷಂಗೆ ಸ್ವಪ್ನ ಯಾರು ಅನ್ನೋ ಕುತೂಹಲ ತುಂಬಾ ಇರುತ್ತೆ. ಇದನ್ನ ಹೇಗ್ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ.
ಅಲ್ಲ, ಈ ರೂಮೆಲ್ಲ ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಡೆಕೋರೇಟ್ ಮಾಡಿದಾರಲ್ಲ, ಅಂದಮೇಲೆ ಅವ್ರಿನ್ನು ಎಷ್ಟು ಚೆನ್ನಾಗಿರ್ಬೋದು. ಬುದ್ಧಿ, ಊಟಕ್ಕೆ ಬಡಿಸ್ಲಾ? ಸ್ವಪ್ನನು ಬಂದ್ಬಿಡ್ಲಿ ಬಿಡು. ಇಲ್ಲ ಬುದ್ಧಿ, ಸ್ವಪ್ನಮ್ನವ್ರು ಬರೋದು ಇನ್ನೂ ಲೇಟ್ ಆಗುತ್ತೆ. ಈಗಾಗಲೇ ಒಂಬತ್ತುವರೆ ಆಯಿತು, ಊಟ ಮಾಡಿಬಿಡಿ. ಸ್ವಪ್ನ ಬರೋವರೆಗೂ ಕಾಯೋಣ ಅಂದ್ರೆ ಸಂತೋಷಂಗೆ ಲೇಟ್ ಆಗುತ್ತೆ. ಅವನೊಬ್ಬನ ಊಟ ಮಾಡ್ಲಿ ಅಂದ್ರೆ ಪಾಪ ಅಪರೂಪಕ್ಕೆ ಬಂದಿದ್ದಾನೆ, ಅವನ ಜೊತೆ ಊಟ ಮಾಡದೇ ಇದ್ರೆ ಏನ್ ಚೆನ್ನಾಗಿರುತ್ತೆ. ಸರಿ, ನಾವಿಬ್ರು ಊಟ ಮಾಡಿ ಮಲಗಿರ್ತೀವಿ, ನೀನು ಸ್ವಪ್ನ ಬರೋವರೆಗೂ ಕಾದು ಆಮೇಲೆ ಊಟ ಮಾಡಿ ಮಲ್ಕೋ. ಸರಿ. ಅಪ್ಪ, ಬೆಳಗಿಂದ ನಾನು ನೋಡ್ತಾನೆ ಇದ್ದೀನಿ, ಸ್ವಪ್ನ ಸ್ವಪ್ನ ಅಂತ ಹೇಳ್ತಾನೆ ಇದ್ದೀರಾ, ಅದು ಯಾರು ಅಂತಾನೆ ಗೊತ್ತಾಗ್ತಿಲ್ಲ. ಅವಳು ನನ್ನ ಕ್ಲೋಸ್ ಫ್ರೆಂಡ್ ಮಧುಸೂದನ್ ಅವ್ರ ಮಗಳು.
ರಾಜಶೇಖರ್ ತನ್ನ ಮಗಂಗೆ ಸ್ವಪ್ನಳ ಎಲ್ಲ ವಿಷಯನೂ ಹೇಳ್ತಾನೆ.
ಓಹ್ ಹೌದಾ, ಪಾಪ ಅಲ್ವಾ? ಅಪ್ಪ, ನೀನು ಅವ್ರನ್ನೆಲ್ಲಿ ಕರ್ಕೊಂಬಂದು ಒಳ್ಳೆ ಕೆಲಸನೇ ಮಾಡಿದೆ. ಹ್ಮ್, ಅವಳಿಗೊಂದು ಒಳ್ಳೆ ಹುಡುಗನ್ ಹುಡುಕಿ ಮದುವೆ ಮಾಡಿದ್ರೆ ನನ್ನ ಜವಾಬ್ದಾರಿ ಕಳೀತು.
ಊಟ ಆದ್ಮೇಲೆ ಸಂತೋಷ್ ತನ್ನ ರೂಮಿಗೆ ಮಲ್ಕೊಳಕ್ಕೆ ಅಂತ ಬರ್ತಾನೆ. ಮಲಗಿದ್ರು ಆ ಸ್ವಪ್ನ ಯಾರು, ಅವಳು ನೋಡಕ್ ಹೆಂಗಿರ್ಬೋದು, ಇದೇ ತರ ಯೋಚನೆ ಮಾಡ್ತಾ ಇರ್ತಾನೆ. ರಂಗಣ್ಣ, ಅಂಕಲ್ ಎಲ್ಲಿ?
ಅವ್ರದ್ದು ಊಟ ಆಯ್ತು, ಮಲಗಿದ್ದಾರೆ.
ಹೌದಾ ಅಂಕಲ್, ನಾನು ಬರೋವರೆಗೂ ಊಟ ಮಾಡಲ್ವಲ್ಲ?
ಅವರು ನಿಮ್ಮನ್ನೇ ಕಾಯ್ತಾ ಇದ್ರು ಅಮ್ಮನವ್ರೆ. ಇವತ್ತು ಚಿಕ್ಕದಾನಿ ಅವ್ರು ಬಂದಿದ್ದಾರಲ್ಲ, ಹಾಗಾಗಿ ಅವ್ರಿಗೆ ಬೇಜಾರಾಗುತ್ತೆ ಅಂತ ಊಟ ಮಾಡಿ ಮಲ್ಕೊಂಡ್ರು.
ಓ, ಒಳ್ಳೇದಾಯ್ತು. ಬಂದ್ರ ಅವರು?
ಹಾಂ, ಬಂದರು. ಇಬ್ರು ಊಟ ಮಾಡಿ ಹೋಗಿ ಮಲ್ಕೊಂಡ್ರು. ಸ್ವಪ್ನ ಬಂದ್ಮೇಲೆ ಅವಳಿಗೂ ಊಟ ಬಡಿಸಿ ನೀನು ಊಟ ಮಾಡಿ ಮಲ್ಕೊ ಅಂದ್ರು. ಅದಕ್ಕೆ ನಾನು ನಿಮ್ಮನ್ನೇ ಕಾಯ್ತಾ ಇದ್ದೆ.
ಸರಿ ರಂಗಣ್ಣ, ಬೇಗ ಬನ್ನಿ, ನಾವಿಬ್ರು ಊಟ ಮಾಡೋಣ, ಲೇಟಾಗಿದೆ.